ವಾರ್ಷಿಕ ಜಾತ್ರಾ ಮಹೋತ್ಸವ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಸಹಾಯದೊಂದಿಗೆ ಆಜೇರಿ ಜಾತ್ರಾ ಮಹೋತ್ಸವ ದುರ್ಗಾದೇವಿ ಆಶೀರ್ವಾದ ಲೇನ ಕರ್ನಾಟಕ ರಾಜ್ಯ, ಆಂಧ್ರ ರಾಜ್ಯ, ಮಹಾರಾಷ್ಟ್ರ ರಾಜ್ಯ, ಅನೇಕ ರಾಜ್ಯಾತಿ ಆದ್ಮಿ ಆಮೇಲೆ ಆರ್ ಎ ರೂಹಾರಿ ಸನ್ಮಾನ್ಯ ಶ್ರೀ ಜಗದ್ಗುರು ಜುಗ್ನು ಮಹಾರಾಜ ನಮಸ್ಕಾರ करतो. ವೇದಿಕೆ ಪರ ಆಸೀನ ಮೇಲೆ ತಗೊಂಡ್ ಮಹಾರಾಷ್ಟ್ರ ಮಹಾರಾಷ್ಟ್ರ ಮಂತ್ರಿ ಸಂಜಯ್ ರಾಥೋಡ್ ಜಿ, ವೇದಿಕೆ ಪರ ಆಸೀನ ಮೇಲೆ ತಗೊಂಡ್ आपण उमेश जाधव जी, शंकर पवार जी, ಅನೇಕ ಮಂತ್ರಿಗಳ್ ಅತಿಥಿ ತಗೊಂಡ್ ಕರ್ನಾಟಕ ರಾಜ್ಯ ಮೂಲೆ ಮೂಲೆ ಆಮೇಲೆ ತಗೊಂಡ್ ಗೋರ್ ಬಾಯಿನ ತಮ್ಮ ಸೇನಾ ಹಾತ್ ಜೋಡಿ ರಾಮ ರಾಮಿ. ಬಂಧುಗಳೇ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಈ ಲಂಬಾಣಿ ಜನಾಂಗ ಸುಮಾರು ನಲವತ್ತು ಲಕ್ಷ ಜನ ಇರ್ತಕ್ಕಂಥ ಜನಾಂಗ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲೂ ಬಿಜಾಪುರ ಜಿಲ್ಲೆ ಸುಮಾರು ಐನೂರ ಮೂವತ್ತೆರಡು ತಾಂಡ, ನಾಲ್ಕು ಲಕ್ಷ ಜನ ಇರ್ತಕ್ಕಂಥ ಜಿಲ್ಲೆ ಈ ಬಿಜಾಪುರ ಜಿಲ್ಲೆ. ಬಂಧುಗಳೇ, ಭಾರತ ದೇಶದಲ್ಲಿ ಲಂಬಾಣಿ ಜನಾಂಗ ಸುಮಾರು ಹತ್ತರಿಂದ ಹನ್ನೆರಡು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಜನಾಂಗ ಯಾವ್ದಾದ್ರು ಇದ್ರೆ ಅದು ಲಂಬಾಣಿ ಜನಾಂಗ ಅನ್ನೋದನ್ನ ಮರಿಬಾರದು ಬಂಧುಗಳೇ. ಈ ಗೋರೂರ್ ಜಾತ್ ಸಾರಿ ದೇಶದ ಮಾಯಿ ಎಕ್ಕದ ಭಾಷೆ, ಎಕ್ಕದ ರಿವಾಜ್, ಎಕ್ಕದ ಆಚಾರ ವಿಚಾರ ತಗೊಂಡ ಜಾತ್ ಏ ಭಾರತ ದೇಶ ಮಾಯಿ ಕೊಯ್ರತೋ वो ಲಂಬಾಣಿ ಜಾತ್ ಕದನ ಬಳ್ಳನೆ ಬಂಧುಗಳೇ.
तालिया, तालिया, तालिया.
ಆಜ್ ಇಡೀ ದೇಶದ ಮಾಯಿ ಈ ಜನಾಂಗ ಭಿಕ್ಷೆ ಬೇಡನ್ ಬಚ್ಚವ ಜಾತ್ ಖಾತ ಮೇಹನತ್ ಕರನ್ ಬೆವರ್ ಸುರ್ಸನ್ ಬದುಕೆವಾಳ ಜಾತ್ ಕೊಯ್ ದೇಶ ಭಾರತ वो ಲಂಬಾಣಿ ಜಾತ್ ಕದನ ಬಲ್ಲ ಬಂಧುಗಳೇ. ಆದ ಕೇಳಿದ ಶಂಕರ್ ಪವಾರ್ಜಿ, ಮಹಾರಾಷ್ಟ್ರ ಸರ್ಕಾರ ಮತ್ತು ಪೌರಾಗಣೇನ आपण ಸಂಜಯ್ ರಾಥೋಡೇರ ಸಹಾಯತಿ ಅನೇಕ ಕೋಟಿ ರೂಪಾಯಿ ಪಿಸಾದೆ ಮೇಲೆ ತೆಗೆತಾನೆ ಬಂಧುಗಳೇ. ಈ ಸರಾತಿ ಕರ್ನಾಟಕ ರಾಜ್ಯದ ಮಾಯಿ ಆಜ ಕಾಯಿ ಆಜ ಸೇವಾಮಾಯರ ಖರ್ಚ ಸೂರಗೊಂಡರ ಕೊಪ್ಪ, ಓ ಸೂರಗೊಂಡರ ಕಪ್ಪಮ್ಮ ಹಮಾರ ಕರ್ನಾಟಕ ರಾಜ್ಯದ ಮಂತ್ರಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಬೀಸೆ ಕೋಟಿ ರೂಪಾಯಿ ಕಾಮಗಾರಿ ಕರ್ನಾಟಕ आपण ಗೋರುಂದೆ ಬರೋದು ಬಂಧುಗಳೇ. ಕಾಲ ಹದಿನೈದು ಎಕರೆ ಜಮೀನ್ ದೇತಾಣೀನ್ ಐವತ್ತು ಕೋಟಿ ರೂಪಾಯಿರ ಏಕ ವಸತಿ ಶಾಲೆ आपण ಗೋರುನ್ ದೇಳು ಕೆತಾಣೀನ್ ಶಾಂಚನೆ ಮೇಲಿಚ ಅತ್ರ ಮಾತಾಡು ಕಾರ್ ಕಾಮ್ ಪ್ರಾರಂಭ ಆದ ಬಂಧುಗಳೇ. ಆದ ಕರ್ನಾಟಕ ರಾಜ್ಯದ ಮಾಯಿ ಆಜ ಈ ಬಿಜಾಪುರ ಜಿಲ್ಲಾ ಮಂತ್ರಿ आपण ಎಂ ಬಿ ಪಾಟೀಲ್ ಸಾಹೇಬ್ ಕಾಯಿಚ वो भी ये ಜಾತರ ಬಗ್ಗೆ ಭಾರಿ ಆಶೀರ್ವಾದ છે, ಜಾತರ ಬಗ್ಗೆ ಭಾರಿ ಅಭಿಮಾನ છે ಬಂಧುಗಳೇ.
ಓಕೆ.
ಬಂಧುಗಳೇ, ಅಪ್ಪ ಅಪ್ಪಣ ಉಮೇಶ್ ಜಾಧವ್ ಯಾಕೋ
एक मिनिट.
ಕಾಯಪ್ಪ ಎಂಪೆರಿಕಲ್ ಡೇಟಾ ಕಲೆಕ್ಟ್ ಕರೆ ಕರ್ನಾಟಕ ರಾಜ್ಯದ ಮಾಯಿ ಈ ಭಾರಿ ಮುಖ್ಯ ಈ ಜನಾಂಗದ ಸಾವಿರ ಹನ್ನೊಂದರ ಜನಸಂಖ್ಯೆ ಆಧಾರ ಪರ ಮೀಸಲಾತಿ ದೇಡು ಕೆತಡೆ ಹೋರಾಟ ಹಾಕಿದೈತೆ.
ಆಂಗ ಆಂಗ.
ಆದರೆ ನಮ್ಮ ಮುಖ್ಯಮಂತ್ರಿ ನಾನು ಬೇಡಿದ್ರೆ ಸ್ವಾಮಿ ಎರಡ್ ಸಾವಿರದ ಹನ್ನೊಂದು ಜನಗಣತೆ ಈ ಸರಿ ಚೇನಿ ಈ ಭಾರಿ ಲೋಪಾಚ ಏನ್ ತಮ್ಮ ತಿರಸ್ಕಾರ ಕರ್ರು ಕೆತಡೆ ಮುಖ್ಯಮಂತ್ರಿ ಬೇಡಿದಿನೈತೆ. ಕಸನ ಕಥೋ ಓ ಎರಡ್ ಸಾವಿರದ ಹನ್ನೊಂದರ ಜನಗಣತೆಮ ಗೋರೂರ್ ತಗೊಂಡ್ ಹನ್ನೆರಡೂವರೆ ಲಕ್ಷ ಆಚ, ಚಲವಾದಿರ್ ತಗೊಂಡ್ ಹತ್ತೂವರೆ ಲಕ್ಷ ಆಚ, ಒಡ್ಡ್ಯಾರ್ ತಗೊಂಡ್ ಹನ್ನೊಂದು ಲಕ್ಷ ಆಚ, ಢೇಡಿಯಾರ ಮೂವತ್ತೆಂಟು ಲಕ್ಷ ಆಚ. ಈ ಮೂವತ್ತೆಂಟು ಲಕ್ಷ ಮೇಲೆ ತಾಣಿ ಸಾರಿ ಕರ್ನಾಟಕ ಢೇಡಿಯ ಒಳ ಮೀಸಲಾತಿ ಈ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರ ಪರ್ಕರ್ಲು ಹೋರಾಟ ಹಾಕಿದೈತೆ. ಬಂಧುಗಳೇ, ಆದ ಹಮ್ಮ ಅಪಣ ಕರ್ನಾಟಕರೋ ಸಭಾನಾಯಕ ಕಾಯಿಚ ಅಪಣ ರುದ್ರಪ್ಪ ಲಂಬಾಣಿ ನಾಯಕತ್ವಮ ಹಂಸೆ ಜಾತಾಣೀನ್ ಜಸ್ಟಿಸ್ ನಾಗಮೋಹನ್ ದಾಸನ್ ಬೇಡಿದರೆ ಸ್ವಾಮಿ ಇಡೀ ಇಂಡಿಯಾದ ಮಾಯಿ ಕೊಯ್ ಕ್ರಿಮಿನಲ್ ಟೈಮ್ ಸೆತಾಣೀನ್ ನಲವ ಎಂಬತ್ತೆರಡು ವರ್ಷ ಕಾಡು ಬಾ ವಾಸವೆ ಮೇಲೆ ಹೊತ್ತು ಊ ಲಂಬಾಣಿ ಜನಾಂಗ ಹತ್ರ ಕಷ್ಟ ಬಾಚ ಹಮ ಹಮಾರ್ ಜಾತ್ ಬೇವರ್ ಸೂಸನ್ ಬದುಕ್ರೀಚ ಹಮ್ ಮೆಹನತ್ ಕರನ್ ಖಾರೇಚ. ದಯವಿಟ್ಟು ಎರಡು ಸಾವಿರದ ಹನ್ನೊಂದರ ಜನಗಣತೆ ನಲೇಳು ಕೆತಾಣಿ ಆಮೋನ್ ಬೇಡಿದಿರೆ. ಓರ್ ಪತಂ ಸಿ ಎಂ ಓರ್ ಕುರ್ಸಿ ಕಾಲ ತೆಲುನಿ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಮತಕೋಣ್ ಜನಗಣತೆ ಲಕ್ಕು ಜನಗಣತೆ ದೇಮೇನೆ ಬಂಧುಗಳೇ, ತಮ್ಮ ಸೇ ತಗೊಂಡ್ ತಮಾರ್ आपण ಜನಗಣತೆ ಜಾಸ್ತಿ ವೇಣು हम ಏನ್ ಬಾಯಿ ಬಿ ಮುಖ್ಯಮಂತ್ರಿ ಬೇಡಿದ್ರೆ हम ಕಳಕಳತಿ ಕಳ್ಳಿದ್ರೆ ಹಮಾರ್ ಜಾತೇನ ಸರಾ ಪಾಕೆ ಉಪರತಮ್ ರಿಸರ್ವೇಶನ್ ದೇಡು ಬೇಡಿದ್ರೆ ಬಂಧುಗಳೇ. ಅದು ನಾಂಗೆ ದಾಡ ಆಗುತ್ತೆ ಗೋರು ಒಳ್ಳೇದು ಹೋಗುತ್ತೆ. ಈ ಹಮಾರ ಮುಖ್ಯಮಂತ್ರಿ ಕಾಯ್ತ ಜಾತ್ರೆ ಬಗ್ಗೆ ಭಾರಿ ಕಾಳಜಿತಿ ಕಾಮ್ ಕರೋತ್ತೆ. ಬಂಧುಗಳೇ, ಏಕ್ ಬಾತ್ ಕೂತು आपण ಮಹಾರಾಜ ಆತಾಡಿ ಮನ್ ಬೇಡಿದಿರೋ ಅತ್ತ ಡಬಲ್ ರೋಡ್ ರೇಣು ವೇದ ಕರ್ದುಂಚು ಅದು ಕುಡಿಯೋ ನೀರಿನ ಘಟಕ ಬೇಣೋ ಓನಿ ಕರ್ದುಂಚು ಕೋಮ ಕಾಲೇ ರಪ್ತಿ ಜಕೋ ಮನ್ ಮನವಿ ಕಿದೆ ಅప్పుడు ಎಂ ಬಿ ಪಾಟೀಲ್ ಸಾಹೇಬ್ರು ಫೋನ್ ಕರನ್ಕೋ ಏ ಜಾತ್ರಾ ಜಕೋ ನಿಗಮಾತಿ ದಸ್ ಲಾಖ ರೂಪಾಯಿ ಪಿಸಾ ದಡುಕೇನ್ ಮ ದಸ್ ಲಾಖ ರೂಪಾಯಿ ಸ್ಯಾಂಕ್ಷನ್ ಕಿದೊಂಚು ಬಂಧುಗಳೇ.
तालियां, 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 तालियां।
ಆಗಿರ್ತಾಳೆ ಗೋರೂರ ಕತ್ರ ಸಾಧ್ಯತೆ ಹೊತ್ಕೋ ಅತ್ರ ಅವನೂರ ಕಷ್ಟನ ಹಂ ಸ್ಪಂಸಾಚ. ಆದರೆ ಜಾಪಡಿ ಏಕ್ ವಾತ್ ಕೂಚು ಉಮೇಶ್ ಭಾಯ್ ಏಕ್ ವಾತ್ ಕೋ कोई कुणसी पार्टी मारो कोई कुणसी पक्ष मारे जात कदोणी एक रेता के ताणी मंच पर काढो केन आज दुर्गा देवी सेवा भाया ये जातेन आशीर्वाद करन बेडबेटाನ ಮಾಯನ ಬಾಪುನ ಡಾವುನ ಸೇನ ಆಚೋ ಕರೆದಕ್ಕೆ ತಾಣಿ ಮೇ ಸಂದರ್ಭ ಬೀಳ ಮಾರ್ವಾತ್ ಮುಗ್ಸಾಂಚು. ಜೈ ಹಿಂದ್, ಜೈ ಸೇವಾ ಭಾಯ.